ನನ್ನ ಹೆಸರು ಅನಿಲ್ ಕುಮಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಮಳೆಗಾಂವ್.
ಸರ್, ಇವಾಗ ಏನು ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಮದಲ್ಪಾಡ್ ಆಗಿರ್ಬೋದು, ಮಳೆಗಾಂವ್ ಆಗಿರ್ಬೋದು, ಇದು ಕಾಪ್ಲಾಪುರ ಆಗಿರ್ಬೋದು, ಅಲ್ಲಿ ಸಮಸ್ಯೆ ಬಗ್ಗೆ ಜಾಸ್ತಿ ಜನರು ಹೇಳ್ತಾ ಇದ್ದಾರೆ ಸರ್. ಜೆಜೆಎಂ ಕಾಮಗಾರಿ ಆಗಲಿ, ಒಳಚರಂಡಿ ಆಗಲಿ, ಅದ್ರ ಬಗ್ಗೆ ತಾವೇನು?
ಆ, ಮೊಟ್ಟ ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಆರು ಹಳ್ಳಿಗಳು ಬರ್ತಾವ. ಈಗ ತಾವು ಮೆನ್ಷನ್ ಮಾಡಿದಾಗ ಅಮ್ದಲ್ಪಾಡು ಮತ್ತು ಫೋಕಸ್ ಆಗಿ ಮಳೆಗಾಂವ್. ಈಗ ಅಮ್ದಲ್ಪಾಡು ಅದು ಸುಮಾರು ಎಂಬತ್ತು ಮನೆಗಳಿರುವ ಒಂದು ಊರಿದೆ.
ದನ ಕುಡಿಯವಲ್ರಿ, ಒಗಿಲತ್ರಿ ಯಾಕಿಲ್ಲಿ?
ಅಲ್ಲಿ ಜೆಜೆಎಂ ಏನಂತ ಇದ್ರೆ ಇದು ಸುಮಾರು ನಾಲ್ಕು ವರ್ಷ ಆಯ್ತು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ.
ಭಾಳ ಸಲ ಹೇಳಿ ಒಗಿಬ್ಯಾಡ್ರಿ, ದನ ಕುಡಿಲಕ್ ಬೇಕು ಬೇಕಾದ್ರ. ಅವ್ ಅರ್ಬಿ ಒಳಗೆ ಇಡ್ತ್ರಿ, ಅವು ಯಾರು ಏನೇ ಇರಲ್ಲ.
ಅಲ್ಲಿ ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನೀರ್ ಇರ್ತಾವ, ಯಾವ್ದು ಸಮಸ್ಯೆ ಇಲ್ಲ ಇಲ್ಲಿವರೆಗೆ. ನಾನು ಬಂದ್ಬಿಟ್ಟು ಎರಡೂವರೆ ವರ್ಷ ಆಯ್ತು. ಗಮದಲ್ಪಡದಾಗ ಕುಡಿಯೋ ನೀರಿಂದ ಯಾವ್ದೋ ಸಮಸ್ಯೆ ಇಲ್ಲ. ಇವಾಗ ನಾವು ವಿಸಿಟ್ ಮಾಡಿದೇವಲ್ಲ ನಿಮ್ ಜೊತೆನೆ, ಬಟ್ ಅವಾಗ್ನು ನೀರ್ ಇದ್ದಾವೆ. ಮತ್ ನೀವ್ ಎರಡ್ ತಾಸ್ ನಂತರ ನೋಡೋರು ಇಪ್ಪತ್ನಾಲ್ಕು ತಾಸು ಯಾವಾಗ್ನು ನೀರ್ ಇರ್ತಾವ. ಬಟ್ ಇನ್ನೊಂದೇನದ, ಜೆ ಜೆ ಎಂ ಕನೆಕ್ಷನ್ ಮೊದಲು ಏನದ water fill multi village water supply connection ಕೊಟ್ಟಿದ್ದಿತ್ತು. ಅದೇನಾಗ್ಯದ ಅಂದ್ರೆ ಮಳೆಗಾಲದಾಗ ಅತಿ ಅಂದ್ರೆ ಕಳಪೆ ನೀರ್ ಬರ್ತೈತಿ ತೊರಿನಿಂದ ಡೈರೆಕ್ಟ್ ಫಿಲ್ಟರ್ ಬಂದು. ಆ ಫಿಲ್ಟರ್ ಒಂದು ಹೊಸ ಮಷಿನ್ ಇರೋದ್ರಿಂದ ಅದು ನಾವು testing water supply R W C ಕಳ್ಸ ಟೆಸ್ಟಿಂಗ್ ಕಂಟಮಿನೇಟೆಡ್ ಬಂತು.
ಯಾಕಂದ್ರೆ ಇಲ್ಲಿ ಎಲ್ಲರೂ ನಾಲ್ಕು ವರ್ಷ ಆಯ್ತು ನಾಲಿ ಇಲ್ಲ, ನಲ್ಲಿ ಇಲ್ಲ, ನಳಿ ನೀರೇ ಬರಲ್ಲ.
ಹಾಗಾಗಿ ಸುಮಾರು ಎರಡ್ ತಿಂಗಳದು ಬಂದೇ ಇಟ್ಟಿದ್ರು.
ಮನೆಗೆ ಯಾರು ಬಿ ಮನೆಗೆ ಹೋಯ್ತಾರೆ ನೀರು.
ಅದು ಬಂದಿಟ್ಟಿದಾಗ ನಮ್ಮಲ್ಲಿ ಆಲ್ರೆಡಿ ಏನು ಎಂಬ ಎಪ್ಪತ್ ಎಂಬತ್ ಮನೆ ಇದಾವೆ ಸುಮಾರು. ಅಲ್ಲಿ ಪ- ನೀರ್ ಇದಾವೆ, ಹ್ಯಾಂಡ್ ಪಂಪ್ ಇದಾವೆ ಮತ್ತು ಕರ್ಸಿಗಳಿದಾವೆ. ಕಂಟಿನ್ಯೂ ನೀರು ಯಾವಾಗಲೂ ಕುಡಿಯುವ ನೀರು ಮತ್ತು ಅದು ಕುಡ್ ಶುದ್ಧ ಕುಡಿಯುವ ನೀರು ಇದಾವೆ.
ಇಲ್ಲ, ಪೈಲಿಕಿಂದ ಅಂದ್ರೆ ಬಿ ನಾಲಿಗಳು ಚೇಂಜ್ ಆಗ್ಬೇಕಲ್ರಿ.
ಅಲ್ಲೇನ್ ನೀರಿನ ಸಮಸ್ಯೆ ಇಲ್ಲ. ಅವ ಮನಿ ಮನಿ ನಳ ಏನಿದಾವೆ ಅದಕ್ಕೂ ನೀರು ಏನ ಇವ ಇವತ್ತು ಸಂಜೆಗೇನು ಎಲ್ಲ ರಿಪೇರಿ ಮಾಡಿದಾರೆ ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ.
ಏನ ಐವತ್ತು ವರ್ಷ ಹಂಗೆ ಇರ್ತಾವ ನಾಲಿಗಳು? ನಿಮಗೆ ಬ ಸಮಸ್ಯೆ ಐತಿ. ಒಂದ್ಗೆ ನಾಲಿ ಇಲ್ಲ.
ಅದು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಮೇಂಟೈನ್ ಮಾಡ್ತಾ ಇದಾರೆ. ಇವಾಗ ಏನದಂದ್ರೆ ಟೋಟಲ್ ಅದು ಹದಿನಾರು ಹಳ್ಳಿಗಳಿಗೆ ನೀರು ಇರ್ಲಿಲ್ಲ ಇಷ್ಟು ದಿವಸ. ಹಾಗಾಗಿ ಇವತ್ತು ನಾಳೆನಿಂದ ಏನಾದ್ರು ಮುಂಜಾನೆ ಅಲ್ಲೂ ನೀರ್ ಹೋಗ್ತೇವೆ. ನಾ ಆಲ್ರೆಡಿ ನೋಡಿ ವಿಸಿಟ್ ಮಾಡಿ ಆಲ್ರೆಡಿ ಎಲ್ಲ ಓಕೆ ಇದೆ. ಮತ್ತ ಅದು ನಾಳೆ ಇವತ್ತು ಸಂಜೆ ನೀರ್ ತುಂಬಿಕೊಂಡ್ರೆ ನಾಳೆ ಬಿಡ್ತಾರೆ. ಅಲ್ಲೇ ನೀರಿಂದ ಯಾವ್ದು ಸಮಸ್ಯೆ ಇಲ್ಲ. ಮತ್ತೇನು ನೀರಿಂದ ಏನ್ ಸಮಸ್ಯೆ ಇಲ್ಲ. ಮತ್ ಮಳೆಗಾಲದಾಗ ಏನದ ಅಂದ್ರ ಯಾ- ಒಟ್ಟು ಮೂರ್ ಟ್ಯಾಂಕಿಗಳಿದೆ. ಒಂದು ವಾಟರ್ ಸಪ್ಲೈ ಮಲ್ಟಿ ವಿಲೇಜ್ ಇದ್ದಾವೆ, ಎರಡು ಗ್ರಾಮ ಪಂಚಾಯತ್ ಇದಾವೆ. ಅವು ಎರಡದು ಕ್ಲಿಯರ್ ಆಗ್ಯಾವ. ಮನಿ ಮನಿ ನಾವು ವಿಸಿಟ್ ಮಾಡಿದ್ದೇವೆ ಕೆಲವೊಂದು ದಿವಸದಿಂದ. ಆಗಸ್ಟ್ ನಲ್ಲಿ ಆ ಹದಿನೇಳು ಹದಿನೆಂಟು ತಾರೀಕು ನಾವು ಮನಿ ಮನಿ ವಿಸಿಟ್ ಮಾಡಿದೇವೆ. ಎಲ್ಲಾ ಮನಿಗಳು ಎಲ್ಲೆಲ್ಲಿ ನೀರ್ ಬರ್ತಾ ಇಲ್ಲ, ಯಾವ ಟ್ಯಾಪಿಗೆ ಬರ್ತಾ ಇಲ್ಲ, ಮನಿ ಎಲ್ಲ ವಿಸಿಟ್ ಮಾಡಿದ್ದೇವೆ. ಮತ್ತೆ ನಮ್ದು ಮೊನ್ನೆ A W sir water supply ಅವರಿಗೂ ಗಮನಕ್ಕೆ ತಂದಿದ್ದೆವು ಸುಮಾರು ಸಲ. ಇವತ್ತುನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾತಾಡಿದಾರೆ. ಕೆಲವೊಂದ್ ಕಡೆ ಏನೋ ವಾಟರ್ ಸಪ್ಲೈ ಏನ ಪರಿಪೂರ್ಣ ಇದು ಆಗಿಲ್ಲ, ಮೇಂಟೆನೆನ್ಸ್ ಆಗಿಲ್ಲ ಕಾಮಗಾರಿ. ಹಾಗಾಗಿ ಅದನ್ನು ನಾವು ಬರೋದಿಂದ ಮಾಡ್ಕೊಡ್ತೇವೆ ಅಂದಾರ. ಮತ್ತೆ ಗ್ರಾಮ ಪಂಚಾಯತ್ ಕನೆಕ್ಷನ್ ಇದೆ, ಗ್ರಾಮ ಪಂಚಾಯತ್ ಕನೆಕ್ಷನ್ ಇದಾವೆ. ಮತ್ತೆ ಯಾರಿಗಾದ್ರೂ ನೀರಿಂದ ಏನೇ ಸಮಸ್ಯೆ ಆದ್ರೆ ನಮ್ಮಲ್ಲಿ ಏನದ twenty four hours water supply connection ಇದಾವೆ ಮಳೆಗಾಂವಕ, ಅದು ಚಾಲೂನೇ ಇರ್ತದ. ನೀವು ಮೇನ್ ರೋಡ್ ಏನಿದೆ ಹೋಗ್ತಾ ಇದೆ, ಮೂರ್ ಕನೆಕ್ಷನ್ ಇದೆ ಆ ಕಡೆ ಈ ಕಡೆ. ಅದು ಯಾವಾಗ ಹೊಡೆದ್ರು ಪ್ರೆಷರ್ ಇಂದ ನೀರ್ ಬರ್ತದೆ, ಯಾರು ತುಂಬ್ಕೋಬಹುದು ಅಲ್ಲಿ ನೀರು. ಮತ್ತ ಅದ್ ಬಿಟ್ಟು ಕರ್ಸಿ ಇದೆ, ಆ ಕರ್ಸಿದ ಓಪನ್ ವೆಲ್ಲಿ ಕನೆಕ್ಷನ್ ಇದೆ, ಅದು ಹೋಗ್ತವೆ. ಬಟ್ ಎರಡ್ ತಿಂಗಳು ಏನದ ಮಲ್ಟಿ ವಿಲೇಜ್ ಇತ್ತು, ಅದು ಬಳಸ್ ಬಳಸ್ತಾ ಇದಾರೆ ಜನ. ಅದು ಆಕ್ಚುಲಿ ಕುಡಿಲಕ್ ಬರ್ಬೇಕಿತ್ತು, ಯಾಕಂದ್ರೆ ಅವು ತೊರಿದಿಂದ ಏನು ಫಿಲ್ಟರ್ ಚೆನ್ನಾಗ್ ಆಗ್ತಾ ಇಲ್ಲ. ಅದು ನಾವು ಸುಮಾರು ಸಲ ಎ ಡಬ್ಲ್ಯೂ ಸರ್ಗೆ ಮತ್ತ ಡಬಲ್ ಇ ಸರ್ಗಿನು ಗಮನಕ್ಕೆ ತಂದಿದ್ದೇವೆ. ಅವ್ರು ಎ ಡಬ್ಲ್ಯೂ ಸರ್ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗೇನದ ಅದು ಸ್ಯಾಂಡ್ ಒಂದು ಹೊಸದ್ ಇದು ಮಾಡಿ ಇದು ನೀರ್ ಬಿಡ್ತಾ ಇದ್ದಾರೆ. ಒಂದ್ ಚೆನ್ನಾಗ್ ಬರ್ಬೇಕಂತ ಇದು ಅದ. ಮತ್ ಫಾಲೋ ಅಪ್ ಮಾಡಿ ಅದನ್ನು ನಾವು ಕ್ಲಿಯರ್ ಮಾಡಿಸ್ತೀವಿ. ಜನರಿಗೆ ಏನದ ನೀರಿನ ಸಮಸ್ಯೆನ ಹಾಕೊಡಲ್ಲ. ಎಲ್ಲವಾಗ್ಲೂ ಮೋಟರ್ ಸುಟ್ಟರೆ ಯಾವಾಗ್ಲೂ ಒಂದಿಲ್ಲ ಎರಡು ಟೂ ಡೇಸ್ದಾಗ ಯಾವುದೇ ಮೆಕ್ಯಾನಿಕ್ ಇರ್ಬೋದು ಅದು, ಮತ್ತೆ ಯಾವ್ದು ಸಮಸ್ಯೆ ಇರ್ಲಾರ್ದಂಗ ಯಾವ್ದೋ ಬಹಳಷ್ಟು ಕಡೆ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಮೋಟರ್ ಸಮಸ್ಯೆ, ಸಾಮಗ್ರಿ ಖರೀದಿ ಮತ್ತು ಮೆಕ್ಯಾನಿಕ್ ಇವ್ ಯಾವ್ದು ನಾವು ಸಮಸ್ಯೆ ಆಗ್ಬಿಡುವುದಿಲ್ಲ. ಯಾವಾಗ್ಲೂ any time stock and issue register ಇದ್ದಿರ್ತದೆ, ಹೋಗ್ಬೇಕು, ತಂದ ಮಟೀರಿಯಲ್ ಹಾಕ್ಸ್ಬೇಕು. ಜನಗಳಿಗೆ ನೀರು ನಮ್ ಗ್ರಾಮ ಪಂಚಾಯತ್ ಮೊದಲು ಏನಾದ ಆದ್ಯತೆ ಕುಡಿಯೋದು ಕುಡಿಯುವ ನೀರು. ಯಾಕಂದ್ರೆ ನೀರು ನಮ್ ಸಿಬ್ಬಂದಿಗಳಿಗೆ, ನಮ್ಮಲ್ಲಿ ಗ್ರಾಮ ಪಂಚಾಯತ್ ಸೆಕ್ರೆಟರಿ ಇದ್ದಾರೆ ಅವ್ರದ್ದು, ಮತ್ತ ಎರಡು ಬಿಲ್ ಕಲೆಕ್ಟರ್, ಮತ್ತ ಐದು ವಾಟರ್ ಮ್ಯಾನ್ ಗಳಿದ್ದಾರೆ. ಆರು ಹಳ್ಳಿಗಳ ಐದು ವಾಟರ್ ಮ್ಯಾನು ಒಂದು ತಾತ್ಕಾಲಿಕವಾಗಿ ದಿನಗೂಲಿಯಲ್ಲಿ ಒಬ್ಬರು ಮಾಡ್ತಾರ. ಹಾಗಾಗಿ ಮತ್ ಇವಾಗ ಏನದ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಾರ್ದು ದಸರಾ ಅಂತ ಮತ್ತೊಬ್ಬರಿಗೆ ಏನದ ತಾತ್ಕಾಲಿಕ ಡೈಲಿ ವೇಜಸ್ ಮೇಲೆ ಅವ್ರನ್ನು ಎಲ್ಲಾ ಫುಲ್ ಆಲ್ ವಿಲೇಜ್ ಎಲ್ಲೆಲ್ಲಿ ಏನೇನ್ ಪ್ರಾಬ್ಲಮ್ ಅದ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ಬೇಕು ಮತ್ತ ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತ ನಾವು ಗ್ರಾಮ ಪಂಚಾಯತಿಂದ ಇವಾಗ ಮೊನ್ನೆ ಒಂದು ಇದು ಮಾಡಿ ರೆಸೊಲ್ಯೂಷನ್ ಪಾಸ್ ಮಾಡಿದೆವು. ಮತ್ತ ಅವ್ರಿಗೆ ಎಲ್ಲಾ ಕೆಲಸ ನಿರ್ವಹಿಸ್ಬೇಕಂತ ಇನ್ಸ್ಟ್ರಕ್ಟ್ ಮಾಡಿದೆವು, ವಿಸಿಟ್ ಮಾಡಿದೆವು. ಅವ್ರ ಹೆಸರು ಅಶೋಕ್ ಅಂತ ಇದೆ. ಹಾಗಾಗಿ ಬರೋ ದಿನಗಳಾಗ ಏನು ಕುಡಿಯೋ ನೀರಿಂದ ಯಾವುದೇ ಸಮಸ್ಯೆ ಆಗ್ಬಿಡೋದಿಲ್ಲ. ನಾವು ಆರು ಹಳ್ಳಿಗಳದಾಗ ಯಾವಾಗಲೂ ಇನ್ನ ಮೂರು ವರ್ಷ ಇತ್ತು ಅಲ್ಮಸ್ಪುರ್ ಯಾವುದೇ ಸಮಸ್ಯೆ ಬರುವುದಿಲ್ಲ, ಮತ್ತೆ ನಂದಗಾಂವ್ದು ಬರುವುದಿಲ್ಲ. ಅಲ್ಮಸ್ಪುರ್ ಮೊನ್ನೆ ಏನೋ ಬಂದಿತ್ತು ಸ್ವಲ್ಪ, ಮತ್ತೆ ಅದು ಕ್ಲಿಯರ್ ಮಾಡ್ಸಿವಿ.
ಬಂದಿದ್ರೆ ಹಂಗೆ ಆಯ್ತದ್ರಿ.
ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಮಾಡಕ್ಕೆ ಮೊನ್ನೆ ಒಂದು ಎಸ್ಟಿಮೇಟು ಮಾಡಿ ಮಾಡ್ಸಿದ್ವು. ಅವ್ರು ಕೆ ಬಿ ದವರೇ ಮಾಡಿದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಏನೋ ಆಗಿದೆ. ಅದು ಈಗ ಬರುವುದು ಏನದ ಹದಿನೈದು ಹಣಕಾಸದಲ್ಲಿ ಇವಾಗ ಸಲ ಅಲೋಕೇಶನ್ ಐತಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ಬಿಟ್ಟು ಮತ್ತೆ ಒಂದು ಹೊಸ ಮೋಟರ್ ಕೂಡ್ಸಿದೆವು.
ಇವರೇ ಹುಲ್ಲೆ ಅದ ಪೂರ.
ಇವಾಗನು ನಮ್ಮ ಇವಾಗ ರಸಲಾಬಾದ್ ಹೋಗ್ತಾ ನೀವು ನೋಡ್ಕೊಳ್ಳಿ, ಅಲ್ಲಿ ಮೇನ್ ಒಂದು ಹೊಸ ಟ್ಯಾಂಕಿ ಮಾಡಿ ಮತ್ತ ಇನ್ನೊಂದು ಮಲ್ಟಿ ವಿಲೇಜ್ ಇದೆ, ಎರಡು ಬೋರಲ್ ಇದೆ, ಮತ್ತ ಇನ್ನೊಂದು ಕೆಳಗಡೆ ಆ ಕುಡಿಯೋ ನೀರಿನ ಬೋರಲ್ ಇದೆ. ಅಲ್ಲೂ ನೀರಿನ ಸಮಸ್ಯೆ ಇಲ್ಲ, ಮನಿ ಮನಿ ಬಹಳ ಪ್ರೆಷರ್ ನಿಂದ ನೀರ್ ಬರ್ತಾ ಇದಾವೆ ಸರ್. ರಸಲಾಬಾದಾಗ ಇವಾಗನು ಇಪ್ಪತ್ನಾಲ್ಕು ತಾಸು ನೀರ್ ಇದಾವೆ. ಬಟ್ ಮಳೆಗಾಲದ ಏನದ ಅಂದ್ರೆ ಇನ್ನ ಕಾಮಗಾರಿ ಸ್ವಲ್ಪ ಆಗ್ಬೇಕಾಗಿದೆ. ಅದು ಎ ಡಬ್ಲ್ಯೂ ಸರ್ ಎಲ್ಲ ಬಂದು ಏನೇನೋ ರಿಪೇರಿ ಮಾಡ್ಕೊಡ್ತಾ ಇಲ್ಲ ಮಳೆ ಬಿದ್ದಿನ ಕಡೆದು ಅದು ಒಂದು ಎಂಟತ್ತು ದಿವಸದಾಗ ಕ್ಲಿಯರ್ ಮಾಡಿಸ್ತೀವಿ ನಾವು. ಒಂದು
ಸರ್, ಈಗ ಮಳೆಗಾಲ ಮುಕ್ತಾಯ ಆಗಕ್ಕೆ ಬರ್ತಾ ಇದೆ.
ಹೌದು ಸರ್.
ಅಲ್ಲಿ ಅಲ್ಲಿ ಗ್ರಾಮಸ್ಥರ ಒಂದು ಸಮಸ್ಯೆ ಏನಿದೆ ಅಂದ್ರೆ ಜಾಸ್ತಿ ಕಾಡ್ತಿರೋದು ಒಳಚರಂಡಿ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾರೆ ಸರ್.
ಹ್ಮ್
ಯಾಕಂದ್ರೆ ಮ- ಮಳೆ ಬಂತಂದ್ರೆ ಮನೆ ಒಳಗಡೆ ನೀರು ನುಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಅವರು ನಾವು ಆಲ್ರೆಡಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ವಿ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಹ್ಮ್ ಸರ್, ಅಮ್ದಲ್ಪಾಡದಲ್ಲಿ ಅದು ಎರಡ್ ಕಡೆ ಏನದ ಅಂದ್ರೆ ಹೊಸ ನಾಲಿ ಮಾಡಿದ್ದು, ಲಾಸ್ಟ್ ಇಯರೇ ಮಾಡಿದ್ದು. ದೊಡ್ಡ ಫೀಟ್ ಚಲೋ ದೊಡ್ಡ ನಾಲಿ ಇದೆ, ಅಲ್ಲಿ ಬಹಳ ಕ್ಲೀನ್ ಇದೆ, ಏನಿಲ್ಲ. ಬಟ್ ಊರಾಗ ಮೇನ್ ಒಂದು ನಾಲಿ ಏನಿದೆ ಅದು ಸ್ವಲ್ಪ ಜಾಗ ಇದೆ ಇದೆ ಅದಕ್ಕೆ ಈ ಸಲ ಉದ್ಯೋಗ ಖಾತ್ರಿಯಲ್ಲಿ ಆ ಮೂರು ಲಕ್ಷದ ಒಂದು ನಾಲಿ ಇಟ್ಕೊಂಡು ಟೂ ಹಂಡ್ರೆಡ್ ಫೀಟ್ ಏನೋ ಇದೆ, ಅದು ಟೂ ಹಂಡ್ರೆಡ್ ಫೀಟ್ ಇದು ನಾಲಿ ಮಾಡ್ಬೇಕಂತ ಈ ಸಲ ಎತ್- ಕಾಮಗಾರಿ ಎತ್ಕೋತೀವಿ. ಯಾಕಂದ್ರೆ ಈ ಮಳೆ ಬೀರೋದ್ರಿಂದ ಎಂ ಜಿ ನರೇಗಾದಾಗ ಏನದ ಅಂದ್ರ ಮಟೀರಿಯಲ್ ಓರಿಯೆಂಟೆಡ್ ಕೆಲಸ ಮಾಡ್ಬೇಕಾಗ್ತದ. ಹಾಗಾಗಿ ಆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಿಳಿಸಿ ಮೊನ್ನ ಗ್ರಾಮ ಪಂಚಾಯತ್ ಮೀಟಿಂಗ್ ನಲ್ಲೂ ಡಿಸ್ಕಸ್ ಆಗಿದೆ. ಎಲ್ಲ ಏನೇ ಇದ್ದಾವ ಈ ಸಲ ಏನದ ಮಟೀರಿಯಲ್ ಓರಿಯೆಂಟೆಡ್ ಕೆಲಸ ಚಾಲು ಮಾಡ್ಬೇಕಾಗಿದೆ. ಹಾಗೆ ಗ್ರಾಮ ಪಂಚಾಯತ್ ಅನುಮತಿ ಅನ್- ಅನುಮತಿನೂ ಪಡೆದುಕೊಂಡಿದ್ದೇವೆ. ಆ, ಈಗ ಡ್ರೈನು ಸಿ ಸಿ ಇವೆರಡು ಏನದ ಮಟೀರಿಯಲ್ ಓರಿಯೆಂಟೆಡ್ ಮಾಡ್ತೀವಿ. ಅಮದಲ್ಪಾಡ್ದಾಗ ಇದೆ ಆಲ್ರೆಡಿ ಕಾಮಗಾರಿ ಆಕ್ಷನ್ ಪ್ಲಾನ್ ಅಲ್ಲಿ ಇದೆ, ಅದೊಂದು ಪೂರ್ಣ ಮಾಡ್ತೀವಿ. ಅಲ್ಲಿ ಮತ್ತೆ ಯಾವ್ದು ಸಮಸ್ಯೆ ಇರೋದಿಲ್ಲ. ಅಲ್ಲಿ ಕುಡಿಯುವ ಜಾನುವಾರಿಗೆ ಎರಡು ಹೌದುಗಳಿವೆ, ಅವು ಯಾವಾಗಲೂ ತುಂಬ್ತಾ ಇರ್ತವೆ. ಅಲ್ಲಿ ಸ್ವಲ್ಪ ಜನ ಬಂದು ಒಗೆಯೋದ್ರಿಂದ ಇನ್ಸ್ಟ್ರಕ್ಟ್ ಮಾಡಿದ್ದೇವೆ, ಅಲ್ಲೇ ವಾಟರ್ ಮ್ಯಾನ್ ಇದ್ದೇವೆ, ಅದನ್ನು ಬಗೆಹರಿಸ್ಕೊಡ್ತೀವಿ. ಅದು ಏನೋ ದೊಡ್ಡ ಸಮಸ್ಯೆ ಇಲ್ಲ. ನಾವು ವಾರದಲ್ಲಿ ಮೂರ್ ನಾಲ್ಕು ಸಲ ಹೋಗ್ತೀವಿ, ಏನೋ ಎಲ್ಲ ಊರ್ ಸಮೀಪವ, ಕಂಟಿನ್ಯೂ ಏನೇ ಹೋಗಿ ನೋಡಿ ಕ್ಲೀನ್ ಮಾ ಅಂದ್ರ ಪ್ರಾಬ್ಲಮ್ ಏನ ಅಲ್ಲಿ ಆಗ್ಬಿಡೋದೇ ಇಲ್ಲ, ಸಾಲ್ವ್ ಮಾಡ್ತೀವಿ. ಅಲ್ಲಿ ಏನ ಆದ್ರೂ ನಮ್ ಗ್ರಾಮ ಪಂಚಾಯತ್ ಸದಸ್ಯ ಬಹಳ ಆಕ್ಟಿವ್ ಇದ್ದಾರೆ, ಇಪ್ಪತ್ನಾಲ್ಕು ತಾಸು ಯಾವಾಗ ಬಿ ಆದ್ರೂ ನಮ್ಗಿಂತ ಮುಂಚೆ ಗ್ರಾಮ ಪಂಚಾಯತ್ ಮುಂಚೆ ಅವ್ರು ಮುಂದ್ ನಿಂತಿ ಅವ್ ಕೆಲ್ಸಗಳು ನಿರ್ವಹಿಸ್ತಾರ. ಅವ್ರು ಯಾರ್ದ ಅವ್ರಿಗೆ ಹೇಳ್ತಾರ.
ಸರ್, ಇನ್ನೊಂದು ಸ್ವಲ್ಪ ಜನರು ಅಮಲಪುರ ಗ್ರಾಮದ ರುದ್ರಭೂಮಿ ಕಡೆ ಆಗ ಸಮಾಜ ಎಲ್ಲ ಸಮಾಜಕ್ಕೆ ರುದ್ರಭೂಮಿ ಸಲುವಾಗಿ ಬಹಳ ಇದು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಅದಕ್ಕೆ ತಮ್ಮ ಇದು ಏನು?
ಹ್ಮ್, ಅದು ನಮ್ಗೆ ಲಾಸ್ಟ್ ಇಯರ್ನು ಗಮನಕ್ಕೆ ಬಂದಿತ್ತು. ಅದು ಕಾಪ್ಲ ಅಮ್ದಲ್ಪಡ್ ಗ್ರಾಮಕ್ಕೆ ಸರ್ಕಾರಿ ಜಮೀನಂತೂ ಯಾವುದು ಇಲ್ಲ, ಹಾಗಾಗಿ ಕಾಪ್ಲಾಪುರ್ನಲ್ಲಿದೆ.
ಹ್ಮ್.
ಅಲ್ಲಿ ಕಾಪ್ಲಾಪುರ ಮಾಡ್ಬೇಕಂದ್ರೆ ಸ್ವಲ್ಪ ಏನು ಆ ಕಾಪ್ಲಾಪುರ್ ಊರು ಜನ ಸದಸ್ಯರು ಇದು ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ಏನದ ನೀವು ತಾವ್ ಹೇಳ್ದಾಗ ನೀವ್ ಹೇಳ್ದಾಗ ನಮ್ ಗಮನಕ್ಕೂ ಇದೆ. ಅದಕ್ಕೇನದ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಮ್ ಗ್ರಾಮ ಪಂಚಾಯತಿ ಬರುವುದೇನದ ಮೀಟಿಂಗ್ ಇದೆ, ಆ ಗ್ರಾಮ ಪಂಚಾಯತ್ ಒಂದು ಸಭೆ ಮಾಡ್ಕೊಂಡು ಇಲ್ಲ ಹಿಂಗ ಹಿಂಗ ಅದ ಅಂತ ಒಂದು ಪ್ರಸ್ತಾವನೆ, ಒಂದ್ ನಮ್ ಗ್ರಾಮ ಪಂಚಾಯತಿಯಿಂದ ಪ್ರಸ್ತಾವನೆ ನಾವು ಜಿಲ್ಲಾಧಿಕಾರಿ ಅವರಿಗೆ ಕಳ್ಸ್ಕೊಡ್ತೀವಿ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುಖಾಂತರ. ಮತ್ತು ರುದ್ರಭೂಮಿ ಏನಂತ ಇದ್ದೀರಲ್ಲ ಸರ್, ಅದಕ್ಕೆ ಹೇಗಾದ್ರ ಮಾಡಿ ಇಮಿಡಿಯೇಟ್ ಇಲ್ಲ, ಬಟ್ ಸ್ವಲ್ಪ ಟೈಮ್ ತಗೊಂಡು ಅದೊಂದು ಅದು ಜನರಿಗೆ ಸಮಸ್ಯೆ ಇದೆ, ನಂದು ಗಮನಕ್ಕಿದೆ, ಬಹಳಷ್ಟು ಇದು ಕೋಶಿಶ್ ಮಾಡಿದೆ. ಹಾಗಾಗಿ ಈ ಸಲ ಅದು ಮಾಡೇ ಮಾಡ್ತೀವಿ. ನಾವು ಕಾಪ್ಲಪುರಲ್ಲಿ ಮಾಡ್ಬೇಕಂದಿದ್ದು, ಬಟ್ ಅಲ್ಲಿ ಜನರ ವಿರೋಧ ಅಂತ ಮತ್ತೆ ಆ ವಿ- ಗ್ರಾಮದ ಸದಸ್ಯರು ವಿರೋಧ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತು. ಅದು ಹಂಡ್ರೆಡ್ ಪರ್ಸೆಂಟ್ ರುದ್ರಭೂಮಿ ನಮ್ದು ಗ್ರಾಮ ಪಂಚಾಯತ್ ಈ ಬರುವ ಮೀಟಿಂಗ್ ನಲ್ಲಿ ಪ್ರಸ್ತಾವನೆ ಮಾಡಿ ಅದಕ್ಕೆ ನಾವು ಹೆಂಗಾರ ಮಾಡಿ ಮಾಡ್ಕೊಂಡ್ ಬರಕ್ ಇದು ಮಾಡ್ತೀವಿ.
ಇನ್ನೊಂದು ಸರ್, ಅದು ಈ ಕಚರ ಗಾಡಿ ಸರ್, ಅದು ಸುಮಾರು ದಿವಸದಿಂದ ಬರ್ತಾ ಇಲ್ಲ ಅಂತ ಜನಗಳಿಗೆ ಒಂದು ಒಂದು ಮಾ- ಇದು ಹೇಳ್ಕೊಟ್ರು ನಮ್ಗೆ.
ಹ್ಮ್.
ಅದ್ರ ತಮ್ಮ ತಮ್ಮ ಅನ್ಸಿಕೆ ಏನಾದ್ರು ಇದು ಮಾಡ್ತಾರೆ?
ಘನತ್ಯಾಜ್ಯ ವಿಲೇವಾರಿ ಘಟಕದ ಏನು ಸ್ವಚ್ಛ ವಾಹಿನಿ ಇದೆ, ಅದು ಮೊದಲೆಲ್ಲ ನಡೆದಿದೆ. ಸ್ವಲ್ಪ ಈಗ ದಿವಸ ಆಯ್ತು ಅಷ್ಟೇ, ಅದು ಏನೋ ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ.
ಸ್ವಲ್ಪ ಅಲ್ಲ ಸರ್, ಸುಮಾರು ದಿವಸ ಆಯ್ತು ಅಂತ ಹೇಳ್ತಾರೆ.
ಸುಮಾರಲ್ವ, ಬಟ್ ಮೊದಲೆಲ್ಲ ಅದರಿಂದ ನಾವು ಕೆಲಸ ಮಾಡಿದೆವು. ಆ ಅದಕ್ಕೇನಾದ್ರು ಸ್ವಲ್ಪ ಒಂದು ಸೈಟ್ ಪ್ರಾಬ್ಲಮ್ ಇತ್ತು ನಮಗೆ. ಘನತ್ಯಾಜ್ಯ ನಿರ್ವಹಣೆ ಘಟಕ ನಿರ್ಮಿಸಕ ಮೊದಲು ನಂದಗಾಂವ್ನಲ್ಲಿ ಸೈಟ್ ರಿಲೀಸ್ ಆಗಿತ್ತು ಸರ್. ಅದು ಅಂದ್ರೆ ಘನತ್ಯಾಜ್ಯ ನಿರ್ವಹಣೆ ಘಟಕ ನಂದಗಾಂವ್ದಾಗ ಸಿಕ್ ಸರ್ವೆ ನಂಬರ್ ಸಿಕ್ಸ್ಟಿ ಟೂ ನಲ್ಲಿ ಬಂದಿತ್ತು. ಅಂದ್ರೆ ಆಲ್ರೆಡಿ ಪಾಣಿಗಿದೆ ಒಂದ್ ಎಕರ್. ಯಾವಾಗ ನಾವು ಹೋಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೇವೆ, ಅವಾಗ ಫಾರೆಸ್ಟ್ ಲ್ಯಾಂಡ್ ಬರ್ತದಂತೆ ಅವರು ಒಂದು ಅಬ್ಜೆಕ್ಷನ್ ಮಾಡಿದ್ರು. ಮತ್ತೆ ರೈಟಿಂಗ್ ನಲ್ಲಿ ಕೊಟ್ಟಿದ್ದಾರೆ, ನೀವು ಯಾವ್ದೋ ಕಾರಣಕ್ಕೂ ಇಲ್ಲಿ ಇದು ನಮ್ದು ಫಾರೆಸ್ಟ್ ಏರಿಯಾ ಇದೆ, ನೀವು ಕೆಲಸ ನಿರ್ವಹಿಸಂಗಿಲ್ಲ ಆ, ಅಂತ ಅವರು ಕ್ಲಿಯರ್ ಆಗಿ ಹೇಳಿದ್ರು. ನಂತರ ಏನ ಮಾಡಿವು ನಾವು ಇನ್ನೊಂದು ಪ್ರಪೋಸಲ್ ಮೊನ್ನೆ ತಹಸೀಲ್ದಾರ್ ಕೊಟ್ಟಿವಿ, ಮೊನ್ನೆ ಕಾರ್ಯನಿರ್ವಾಹಕ ಆ, ಅಧಿಕಾರಿಯವರ ಮುಖಾಂತರ ಕೊಟ್ಟು ಏನದಂದ್ರ ಅವರು ಒಂದು ಸೈಟ್ ಕೊಟ್ಟಿದ್ದಾರೆ ಅಲ್ಮಾಸ್ಪುರ್ ನಲ್ಲಿ ಫಾರ್ಟಿ ಟೂ ಸರ್ವೆ ನಂಬರ್ ಅಂತ. ಬಟ್ ಅಲ್ಲಿ ಗಾಡಿ ಹೋಗಲ್ಲ, ಅದು ಬಹಳ ದೂರ ಇದೆ, ಅದು ಕನ್ವಿನಿಯಂಟ್ ಆಗಲ್ಲ ಅಲ್ಲಿ. ಮತ್ತೆ ಅಂದ್ರೆ ಟೂ ವೀಲರ್ ಹೋಗಕ್ ಆಗಲ್ಲ, ಅಲ್ಲೆಲ್ಲ ಜನರ ಸರ್ವೆ ನಂಬರ್ ಇದಾವೆ. ಅದಕ್ಕೊಂದು ಇದೇ ಮಾಡಿ ಮತ್ ಇದೇ ಗ್ರಾಮ ಪಂಚಾಯತ್ ನಲ್ಲಿ ಅದನ್ನು ಇಟ್ಕೊಂಡಿದ್ದೇವೆ ಅಜೆಂಡಾದಲ್ಲಿ. ಆ, ಘನತ್ಯಾಜ್ಯ ವಿಲೇವಾರಿ ಘಟಕ ಒಂದು ನಿರ್ಮಾಣ ಇಲ್ಲಿ ಅಲ್ಮಸ್ಪುರ್ ಮತ್ತು ರಸ್ಲಾಬಾದ್ ನಲ್ಲಿ ಸುಮಾರಷ್ಟು ಸರ್ಕಾರಿ ಗೈರಾಣ ಇದೆ. ಅದರಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಯವರು ನಮ್ಗೆ ಆ, ಒಂದು ಇಪ್ಪತ್ತು ಗುಂಟ ಇಲ್ಲ ಹತ್ತು ಗುಂಟ ಸ್ಯಾಂಕ್ಷನ್ ಮಾಡಿದ್ರು. ಒಂದು ಆಲ್ರೆಡಿ ನಮ್ಮಲ್ಲಿ ಎಂ ಜಿ ನರೇಗಾ ಏನ್ ಉದ್ಯೋಗ ಖಾತ್ರಿ ಅದರಲ್ಲಿ ಹದಿನೇಳು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಲ್ರೆಡಿ ಇಟ್ಕೊಂಡಿವಿ ನಾವು ಅದು ನಿರ್ಮಾಣ ಮಾಡಕಡಿದು. ಬಟ್ ಅದು ಆಗ್ತಾ ಕನ್ವಿನಿಯಂಟ್ ಇಲ್ಲ. ಸುಮ್ನೆ ನಾವು ಕಟ್ಟಡ ಕಟ್ಟಿದೆವು, ಅದು ಯೂಸೇ ಆಗಲ್ಲ, ಅಷ್ಟು ದೂರ ಇದೆ, ಟೂ ವೀಲರ್ ಹೋಗೋದಿಲ್ಲ, ಮತ್ ಮಳೆಗಾಲದಾಗ ಹೋಗಲ್ಲ. ಹಾಗಾಗಿ ಮತ್ ನಮ್ಮಲ್ಲಿ ಆಲ್ರೆಡಿ ಎನ್ ಆರ್ ಎಲ್ ಒಂದು ಒಕ್ಕೂಟ ಇದೆ ಘನತ್ಯಾಜ್ಯ ನಿರ್ವಹಣೆ ನಿರ್ವಹಿಸ್ಲಕ್ಕ. ಸದ್ಯದಾಗ ಏನದ ಅಂದ್ರೆ ಅದು ಸ್ಟಾರ್ಟ್ ಮಾಡ್ತೀವಿ ನಾವು. ಅಂದ್ರೆ ಈಗ ಇಮಿಡಿಯೇಟ್ ಆಲ್ರೆಡಿ ಮೊದಲು ಒಂದು ಸ್ಟಾರ್ಟ್ ಮಾಡಿ ನಿಂದ್ರಿಸಿದೆವು. ಇಲ್ಲಿ ಎಲ್ಲರ ಬೇರೆ ಕಡೆ ಡಂಪಿಂಗ್ ಮಾಡ್ಕೊಂಡು ನಮ್ಮ ಸರ್ಕಾರಿ ಜಾಗದಾಗೆ ಡಂಪಿಂಗ್ ಮಾಡ್ಕೊಂಡು ಎಲ್ಲಿವರೆಗೆ ನಮ್ಮ ಜಾಗ ರಿಲೀಸ್ ಆಗಲ್ಲ, ಆ ರಿಲೀಸ್ ಆದ ನಂತರ ಕಟ್ಟಡ ಕಟ್ಟಿ ಮತ್ತಲ್ಲಿ ಅದು ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಘನತ್ಯಾಜ್ಯದ್ ಮಾಡ್ತೀವಿ ಸರ್. ನಮ್ದು ಗ್ರಾಮ ಪಂಚಾಯತ್ ಮಳೆಗಾಂವ್ ಒಂದು ಹುಬ್ಳಿ ಪ್ರದೇಶವಿದೆ, ನಮ್ದು ಒಂದಿದೆ, ಸ್ವಚ್ಛವಾಗಿ ಸುಂದರವಾಗಿ ಕಾಣಿಸ್ಬೇಕಂತ ನಮ್ದು ಒಂದು ಆಶೆ ಇದೆ. ನಮ್ಮ ಗ್ರಾಮ ಪಂಚಾಯತ್ನು ಒಂದು ಆಶೆ ಇದೆ, ಅದಕ್ಕೆ ತಕ್ಕಂಗ ನಾವು ಕೆಲಸ ನಿರ್ವಹಿಸ್ತೀವಿ. ಮತ್ತ ನೀವು ನೆಕ್ಸ್ಟ್ ಟೈಮ್ ಅಂಬಳಿಗೆ ಸ್ವಲ್ಪ ಏನೇ ರುದ್ರಭೂಮಿ ಹೇಳಿರಿ, ಮತ್ತ ಘನತ್ಯಾಜ್ಯ ವಿಲೇವಾರಿ ಘಟಕ ಹೇಳಿರಿ, ಇವೆರಡು ಮಾಡ್ತೀವಿ. ಮತ್ ನೀರಿನ ಸಮಸ್ಯೆ ಅದು ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ, ಅದಕ್ಕೆ ಫಾಲೋ ಅಪ್ ಮಾಡಿ ಯಾವ್ದು ಸಮಸ್ಯೆ ಏನು ಇಲ್ಲ. ಬಟ್ ಕೆಲವು ಪುಟ್ಟ ಆಗ್ತಾ ಇರ್ತಾವ, ಅವು ನಾವು ಸರಿಪಡಿಸ್ಕೋತೀವಿ, ಹಂಗೇನಿಲ್ಲ ಸರ್.
ಇನ್ನೊಂದು.